ಆತ್ಮೀಯ ಸಹೃದಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ Jnanavanimadhu YouTube ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ ಒಂದು ಖುಷಿಯ ವಿಚಾರ, ನನಗೂ ಕೂಡ ಇದು ತುಂಬ ಖುಷಿಯ ವಿಚಾರ. ನಮ್ಮ ಸ್ನೇಹಿತರೊಬ್ಬರ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು 6-7 ಹುದ್ದೆಗಳು ಖಾಲಿ ಇದೆ. ಈ 6-7 ಹುದ್ದೆಗಳನ್ನು ತುಂಬ್ಕೋಬೇಕು ಅಂದರೆ ಸರ್ಕಾರನೇ ನೋಟಿಫಿಕೇಶನ್ನ ಹೊರಡಿಸ್ಬೇಕು. ಇವರು ಹಲವಾರು ದಿನಗಳಿಂದ ಸರ್ಕಾರಕ್ಕೆ ಪ್ರಪೋಸಲನ್ನು ಕಳಿಸಿದ್ರು, ಆದರೆ ಯಾವುದೇ ರೀತಿ ಸ್ಪಂದನೆ ಬಂದಿರಲಿಲ್ಲ. ಅವ್ರು ಅವಾಗವಾಗ ಕೇಳ್ತಾ ಇದ್ರು. ಬಟ್ ಈ ಬಾರಿ ಕೇಳಿದಾಗ ಅವ್ರಿಗೆ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಆ ಪಾಸಿಟಿವ್ ರೆಸ್ಪಾನ್ಸನ್ನು ನಮ್ಮೊಂದಿಗೆ ಹಂಚ್ಕೊಂಡ್ರು. ಏನಪ್ಪ ಈ ವಿಷಯ ಅಂದರೆ, ನೇಮಕಾತಿ ಯಾವಾಗ ಪ್ರಾರಂಭಗೊಳ್ಳುತ್ತದೆ ಎಂಬ ವಿಚಾರಕ್ಕೆ ಅಂತಿಮವಾದಂತಹ ಒಂದು ಉತ್ತರ ಸಿಕ್ಕಿದೆ. ಈ ಬಾರಿ ಶಿಕ್ಷಣ ಇಲಾಖೆ C&R ರೂಲ್ಸನ್ನು ಚೇಂಜ್ ಮಾಡಿದೆ. ಅವರು ಕೂಡ ಇದೇ ಪ್ರಶ್ನೆಗೆ ಉತ್ತರವನ್ನು ಹೇಳಿದ್ರಂತೆ. ನಾವು ಈ ಬಾರಿ C&R ರೂಲ್ಸನ್ನು ಚೇಂಜ್ ಮಾಡಿದ್ವಿ. CETಗೆ 70ರಷ್ಟನ್ನು ಒತ್ತನ್ನು ನೀಡಿದ್ವಿ. 70, 20, 8, 2 ಈ ಒಂದು ಮಾದರಿಯಲ್ಲಿ ನಾವು ತುಂಬ್ಕೋತಾ ಇದ್ದೀವಿ. ಹಾಗಾಗಿ ಹುದ್ದೆಗಳು ಖಂಡಿತ ಈ ಬಾರಿ ತುಂಬ್ಕೋತೀವಿ. ಯಾವಾಗ ಎಂಬ ಪ್ರಶ್ನೆಯನ್ನು ಕೇಳಿದಾಗ ಇದೇ ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ ಎಂಡ್ಗೆ. ಖಂಡಿತವಾ ಸರ್, ಹೌದಾ ಸರ್ ಅಂತ ಕೇಳಿದ್ರೆ ಅವರು ಹೇಳಿದಂತಹ ಉತ್ತರ, ಮತ್ತು ಅವರು ಕೂಡ ಇದೇ ಪ್ರಶ್ನೆ ಕೇಳಿದ್ರೆ ಖಂಡಿತ ಆಗುತ್ತಾ ಈ ಬಾರಿ ಅಂತ ಕೇಳಿದಾಗ ಹೌದು ಖಂಡಿತ ಆಗುತ್ತೆ. ಯಾಕೆಂದರೆ ಮೊನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ವಿಚಾರವನ್ನು ತುಂಬ ಚರ್ಚೆ ಮಾಡಿದಾರಂತೆ. ಇದೇ ವಿಚಾರವಾಗಿ ಚರ್ಚೆ ಮಾಡಿ ಒಂದು ಅಂತಿಮ ತೀರ್ಮಾನ ತೆಗೊಳ್ಳೋದಕ್ಕೋಸ್ಕರ ಕಾನೂನು ಇಲಾಖೆಯೊಂದಿಗೆ ಚರ್ಚೆ ಮಾಡಿದಾರಂತೆ. ಇನ್ನೇನಾದರೂ ಕಾನೂನು ಇಲಾಖೆ ಸಲಹೆಯನ್ನು ನೀಡುತ್ತಂತೆ ಸರ್ಕಾರಕ್ಕೆ. ಕಾನೂನು ಇಲಾಖೆ ಏನು ಸಲಹೆಯನ್ನು ಕೊಡುತ್ತೆ ಮತ್ತು ಕೋರ್ಟ್ ಏನು ಹೇಳುತ್ತೆ ಅದೆಲ್ಲಾನು ಪರಿಗಣನೆಗೆ ತಗೊಂಡು ಚರ್ಚೆ ಮಾಡಿದರಂತೆ. ಸಂಪುಟದಲ್ಲಿ ತೀರ್ಮಾನ ಆಗಿದೆಯಂತೆ. ಮೊದಲ ಹಂತದಲ್ಲಿ ಸುಮಾರು 5,500 ಹುದ್ದೆಗಳು HK ಭಾಗಕ್ಕೆ ಮತ್ತು 5,000 ಹುದ್ದೆಗಳು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಹುದ್ದೆಗಳು, ಇದನ್ನ ಫಸ್ಟ್ ತುಂಬ್ಕೋತೀವಿ ಅಂತ ಹೇಳಿದಾರಂತೆ. 5,500 ಪ್ಲಸ್ 5,000. ಅದರ ಜೊತೆಗೆ ನೆಕ್ಸ್ಟ್ ಎರಡನೇ ಹಂತದಲ್ಲಿ HSTR ಸುಮಾರು 2,500 ಹುದ್ದೆಗಳು ಮತ್ತು PU college 2,000 ಹುದ್ದೆಗಳಷ್ಟು PU ಕಾಲೇಜರನ್ನು ತುಂಬ್ಕೋತೀವಿ ಅಂತ ಮಾಹಿತಿಯನ್ನು ನೀಡಿದಾರಂತೆ. ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಸುಮಾರು 287 ಹುದ್ದೆಗಳು PU ಕಾಲೇಜರ ಪ್ರಾಂಶುಪಾಲ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ತೀವಿ ಅಂತಲೂ ಕೂಡ ಭರವಸೆಯನ್ನು ನೀಡಿದಾರಂತೆ. ಸರ್ಕಾರಕ್ಕೆ ಈ ಬಾರಿ ಬಜೆಟ್ ಅಧಿವೇಶನ ಮತ್ತು ವಿಶೇಷ ಅಧಿವೇಶನಗಳಲ್ಲಿ ಈ ಪ್ರಶ್ನೆ ಹೆಚ್ಚಾಗಿ ಕೇಳಿಬರ್ತಿರೋದ್ರಿಂದ ಖಂಡಿತವಾಗಿ ಈ ಬಾರಿ ನಾವು ಕಾಲ್ ಮಾಡೇ ಮಾಡ್ತೀವಿ ಎಂಬ ಭರವಸೆಯನ್ನು ನೀಡಿದಾರಂತೆ.
ಹಾಗಾದರೆ ಈ ಬಾರಿ ಮಾರ್ಚ್ ಎಂಡ್ ಒಳಗಡೆ ನಾವು ನೋಟಿಫಿಕೇಷನನ್ನು ನಿರೀಕ್ಷಿಸಬಹುದು. ನನ್ನ ಅನಿಸಿಕೆ ಪ್ರಕಾರ ಖಂಡಿತ ಈ ಬಾರಿ ನೋಟಿಫಿಕೇಷನ್ ಆಗೇ ಆಗುತ್ತೆ, ಮಾಡಿಕೊಳ್ಳೇಬೇಕು. ಯಾಕಂದರೆ ಸುಮಾರು ವರ್ಷಗಳಾಗಿದೆ, 3 ವರ್ಷದಿಂದ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ರೀತಿ ಶಿಕ್ಷಕ ಹುದ್ದೆಗಳನ್ನು ತುಂಬಕ್ಕಾಗಿಲ್ಲ. ಕಾನೂನು ತೊಡಕುಗಳಿಂದ ಮತ್ತು ಇಂಟರ್ನಲ್ ರಿಸರ್ವೇಷನ್ ಈ ಒಂದು ವಿಚಾರಗಳಿಂದ 56% ಈ ಒಂದು ವಿಚಾರಗಳಿಂದ ತುಂಬ್ಕೊಳ್ಳೋಕ್ಕಾಗಿಲ್ಲ. ಆಗ ಎಲ್ಲ ತೊಡಕುಗಳಿಗೆ ಒಂದು ಅಂತಿಮ ನಿರ್ಧಾರ ಕೈಗೊಂಡಿದ್ದೀವಿ ಅಂತ ಭರವಸೆಯ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ನಮ್ಮ ಚಾನಲಲ್ಲಿ HSTR, gpstr, pstr ಸಂಬಂಧಿಸಿದಂತಹ ಹುದ್ದೆಗಳ ಪಠ್ಯಕ್ರಮವನ್ನು ಆಧರಿಸಿ ತರಗತಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮೊದಲನೇ ಹಂತದಾಗಿ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಸಂಬಂಧಿಸಿದಂತಹ ವಿಡಿಯೋಗಳನ್ನ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ದಯವಿಟ್ಟು ನೋಡಿ. ನೆಕ್ಸ್ಟು ಕಲಿಕೆಯಲ್ಲಿ ಮೌಲ್ಯಮಾಪನ ಮತ್ತು ಕನ್ನಡ ಮತ್ತು ಸಮಾಜ ವಿಜ್ಞಾನ ಬೋಧನಾ ವಿಷಯ ಸಂಬಂಧಿಸಿದಂತೆ ತರಗತಿಗಳನ್ನು ಮಾಡ್ತೀವಿ. ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.